ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಈ ರೀಲ್ ಮಿಸ್ ಆಗಕ್ಕಿಂತ ಮುಂಚೆ ಶೇರ್ ಮಾಡಿ ಮತ್ತು ಸೇವ್ ಮಾಡಿ. ನೋಡಿ, ತುಂಬ ಜನಕ್ಕೆ ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ, ಹೀಗೆ ಅನೇಕರಿಗೆ ಅನೇಕ ರೀತಿಯ ಕಾಡಾಟಗಳಂತೂ ಇದೆ. ಅದರ ಜೊತೆಗೆ ಕೆಲವರಿಗೆ ಜೀವನವೇ ಸಾಕಾಗಿದೆ, what next ಅಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಸಾಲ ಮಾಡ್ಕೊಬಿಟ್ಟಿದ್ದೀನಿ ಅಥವಾ ಏನ್ ಮಾಡ್ಬೇಕು ಅಂತ ದಾರಿ ತೋಚ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಆ ಶನೇಶ್ವರ ಸ್ವಾಮಿಯ ಅನುಗ್ರಹ ಬೇಕು. ಪ್ರತಿ ಶನಿವಾರ ಸೂರ್ಯೋದಯದ ಸಮಯದಲ್ಲಿ ಅಂದ್ರೆ ಆರು ಗಂಟೆಗೆ ಸರಿಸುಮಾರು ಒಂದು ಎಳನೀರನ್ನ ತೆಗೆದುಕೊಳ್ಳಿ, ಅದನ್ನ ಅರಳಿ ವೃಕ್ಷದ ಬುಡದಲ್ಲಿ ಅರ್ಪಣೆಯನ್ನು ಮಾಡಿ. ಜೊತೆಗೆ ಎರಡು ಮಣ್ಣಿನ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನ ಹಾಕಿ ದೀಪವನ್ನ ಚಿಟ್ಟು, ಭಗವಂತ ನನ್ನ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡಿ ಹೊಸ ಜೀವನಕ್ಕೆ ದಾರಿ ಮಾಡಿಕೊಡು ಅಂತೇಳಿ ಪ್ರಾರ್ಥನೆಯನ್ನ ಮಾಡಿ ಸ್ವಾಮಿಯ ದರ್ಶನವನ್ನ ಮಾಡಿ. ವಿತಿನ್ ಸಿಕ್ಸ್ ಮಂತ್ ಅಲ್ಲಿ ನಿಮ್ಮ ಜೀವನದಲ್ಲಿ ಬಂದಿರುವಂತ ಸಂಕಷ್ಟಗಳು ಖಂಡಿತವಾಗಿಯೂ ದೂರ ಆಗ್ತದೆ. ಸ್ವಾಮಿಯ ಅನುಗ್ರಹ ಕೂಡ ನಿಮ್ಮ ಮೇಲೆ ಉಂಟಾಗುತ್ತೆ.